Bigg Boss ರಾತ್ರಿಯ ಲೈವ್ ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಲೇಟ್ ನೈಟ್ ಇದು, ಹನ್ನೆರಡು ಗಂಟೆ ಮೇಲೆ ಈ ಒಂದು ಲೈವ್ ಸ್ಟಾರ್ಟ್ ಆಗಿರೋದು, ಓಕೆನಾ? ಇಲ್ಲಿ ಊಟನ ಮಾಡ್ತಾಯಿದ್ದಾರೆ, ಇನ್ನೇನು ಕಂಪ್ಲೀಟ್ ಆಗ್ತಾ ಇದೆ. ವಿನಯ್ ಮತ್ತು ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಮತ್ತು ಮೈಕಲ್ ಅವರು ನಾಲ್ಕು ಜನ ಇದ್ದಾರೆ. ಎಲ್ಲರೂ ಊಟ ಇನ್ನೇನು ಕಂಪ್ಲೀಟ್ ಮಾಡ್ತಾ ಇದ್ದಾರೆ. ಆವಾಗ ಪ್ರತಾಪ್ನ ಮ್ಯಾಟ್ರ್ ತೆಗಿತಾರೆ ವರ್ತೂರ್ ಸಂತೋಷ್ ಅವರು. ವರ್ತೂರ್ ಸಂತೋಷ್ ಅವರು ಅಂತಾರೆ, ಅಣ್ಣ ನಾನು ಸಖತ್ತು ಮಿಸ್ ಮಾಡ್ಕೋತಿದ್ದೇನಣ್ಣ ಪ್ರತಾಪ್, ನಮ್ಮ ಜೊತೆನೇ ಬಂದು ಕುತ್ಕೋತಾ ಇದ್ದ, ಇವಾಗ ಇವಾಗ ಮಾತ್ರ ಡಿವೈಡ್ ಆಗಿದ್ದ, ಬಟ್ ಮೊದಲೆಲ್ಲ ನಮ್ಮ ಜೊತೆನೇ ಕುತ್ಕೋತಾ ಇದ್ದ, ಬಟ್ ಅವನನ್ನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಂತ ತುಕಾಲಿ ಸಂತೋಷ್ಗೆ ಹೇಳ್ತಾರೆ. ಅವನಿಗೆ ಫುಡ್ ಪಾಯ್ಸನ್ ಹೆಂಗೈತೆ ಅಂತ ಹೆಂಗಾಯ್ತು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಆವಾಗ ವಿನಯ್ ಹೇಳ್ತಾರೆ, ಅದು ಏನು ಗುರು ತಿನ್ನೋದೇ ಇಲ್ಲ, ಇನ್ನೇನು ಫುಡ್ ಪಾಯ್ಸನ್ ಆಗದೆ ಇರುತ್ತಾ? ಅವನು ಅವನ ಮುಖಕ್ಕೆ ಬರೀ ಏನೇ ಸಿಂಪತಿ ಕಾರ್ಡ್ ಪ್ಲೇ ಮಾಡಿಕೊಂಡು ಬರೀ ಆಟ ಆಡ್ತಾ ಇರ್ತಾನೆ. ಅವನು ಏನು ಗೊತ್ತಾ, ತಂದೆ ತಾಯಿ ಬಂದರು, ಎಲ್ಲ ಬಂದರು, ಇಂಥ ಒಂದು ದೊಡ್ಡ ಸ್ಟೇಜ್ ಸಿಕ್ಕಿದೆ ಅವನ ಸಲುವಾಗಿ. ನಾನು ಅವನ ಮೇಲೆ ಏನು ಬ್ಯಾಡ್ ಒಪಿನಿಯನ್ ಇಲ್ಲ ನನಗೆ. ನಾನು ಅವ್ನಿಗೆ ಹೇಳಿದ್ದೀನಿ ನೂರು ಸತಿ, ನೀನು ಬೇರೆ ಏನೂ ಯೋಚನೆ ಮಾಡೋಕ್ಕೆ ಹೋಗಬೇಡ, ಸುಮ್ಮನೆ ಗೇಮ್ ಆಡು ಅಂತ ಹೇಳಿದ್ದೀನಿ ನಾನು. ಆಮೇಲೆ ಹೌದಣ್ಣ ನಾವು ಹೇಳಿದ್ದೀವಿ, ತುಕಾಲಿ ಸಂತೋಷ್ ಅವರು ಮತ್ತು ವರ್ತೂರು ಸಂತೋಷ್ ಅವರು ಹೇಳ್ತಾರೆ, ನಾವು ಕೂಡ ಹೇಳಿದ್ದೀವಿ, ಎಷ್ಟೋ ಸರ್ತಿ ಹೇಳಿದ್ದೀವಿ, ನೀನು ಹಿಂಗೆ ಇರೋದು ಬೇಡ, ಒಬ್ಬಂಟಿಯಾಗಿ ಇರಬೇಡ, ಕರೆಕ್ಟಾಗಿ ಎಲ್ಲರ ಜೊತೆ ಇರೋ. ಸಂಗೀತ ಕೂಡ ಹೇಳಿದ್ರು ಸಂಗೀತಗೆ ಎದುರು ವಾದಿಸ್ತಾ ಇದ್ದ ಒಂದು ದಿವಸ ಅವರು ಹೇಳ್ತಾಯಿದ್ರು, ಹೀಗೆ ಸುಮ್ಮನೆ ಒಬ್ಬನೇ ಕೂತ್ಕೊಂಡ್ರೆ ಏನಿಂಥ ಒಂದು ದೊಡ್ಡ ಸ್ಟೇಜ್ ಸಿಕ್ಕಿದೆ, ಆರಾಮಾಗಿ ಖುಷಿ ಖುಷಿಯಾಗಿ ಇರೋದು ಬಿಟ್ಟು ತಂದೆ ತಾಯಿ ಬಂದೋದ್ರು, ಅವನದು ಡ್ರೋನ್ ಬಂದೋಯ್ತು, ಎಲ್ಲನೂ ಆಯಿತು. ಆದ್ರೂ ಇವಾಗ ಊಟ ಬಿಟ್ಟು ಎಲ್ಲ ಬಿಟ್ಟು ಅವ್ನ ಹೆಲ್ತ್ನೇ ಹಾಳು ಮಾಡ್ಕೊಂಡ್ನಲ್ಲ. ಇವಾಗ ನೋಡು, ಲಾಸ್ಟ್ ಒಂದು ವೀಕ್ ಉಳಿದಿತ್ತು, ಫುಡ್ ಪಾಯ್ಸನ್ ಮಾಡ್ಕೊಂಡ್ಬಿಟ್ಟ. ತಿನ್ನು ತಿನ್ನು ಅಂದರೆ ತಿಂತಾ ಇರಲಿಲ್ಲ, ಹಂಗೆ ಹಂಗೆ ಎಲ್ಲ ಬಿಸಾಕ್ತಿದ್ದ ಡಸ್ಟ್ಬಿನ್ಗೆ. ಇವಾಗ ನೋಡಿ ಹಿಂಗೆ ಆಗ್ಬಿಟ್ಟಿದೆ. ಸುಮ್ಮನೆ ಯಾಕೆ ಬೇಕಣ್ಣ ಇಷ್ಟೊಂದು ಸ್ಟ್ರೆಸ್ ತೊಗೊಂಡು, ನಮ್ಮ ಥರ ಆರಾಮಾಗಿರ್ಬೇಕಂತ ವರ್ತೂರ್ ಸಂತೋಷ್ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಥರ ನೋಡು ನಾವು ಹೆಂಗಿದ್ದೀವಿ ಆರಾಮಾಗಿ. ಸುದೀಪ್ ಅವ್ರು ಬೈದರು, ತಿದ್ಕೋತೀವಿ, ಮುಂದೆ ಸಾಕ್ತೀವಿ. ಅವನು ಅದನ್ನೇ ಯಾರಾದರೂ ಏನಾದರೂ ಅಂದ್ರೆ ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಸುಮ್ಮನೆ ಕೊರಗ್ತಾ ಇರ್ತಾನೆ ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ ಎಲ್ಲರೂ.